ಹುಡುಗಿ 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 ನಿನ್ನ ಭಾರಿ ನೋಟ ಭಾರಿ ಮಸ್ತ ಐತಿ, ಹೊಳ್ಳ ಮಳ್ಳ ಕಳ್ಳ ಮನಸ್ಸು ನಿನ್ನ ನೋಡತೈತಿ, ಅದ್ರಾಗಂತೂ ನಿನ್ನ ನಗು ದಿಕ್ಕ ತಪ್ಪಿಸೇತಿ, ಹುಚ್ಚು ಕೋಡಿ ಮನಸ್ಸು ಯಾಕೋ ಜಗ್ಗಿ ಕುಣಿದೈತಿ.
ಚಪ್ಲಿ ಹರಿತೈತಿ, ಊರ ಊಡಾಳರಿಗೆ ಒಡ್ತಾ ಬೀಳ್ತೈತಿ, ಶುದ್ಧ ಲಫಂಗರಿಗೆ.
ಜಾ ಜಾನು, ಒಂದ್ ಲೀಟರ್ ಹಾಲ್ ಬೇಕಾಗಿತ್ತು.
ಹಾಲೇನ್ ನಿನ್ ಬಾಯಿಗೆ ಹಾಕ್ಲೇನಾ?
ಯಾಕ?
ಹಾಲ್ ಹಾಕ್ಸ್ಕೊಳಕ್ಕೆ ಅಂತಂದಿಲ್ಲ.
ಓ ಸಾರಿ, ನಮ್ಮವ್ವ ಗಡಿಗೆ ತಗೊಂಡ್ ಹಾಲ್ ತಮ್ಮ ಅಂದ್ಲ, ನಿನ್ನ ನೋಡೋ ಅವಸರದ ಚಟ್ಟನ ಗಡಿಗೆಯಲ್ಲೇ ಬಿಟ್ಟು ಪಟ್ಟನ ಓಡಿ ಬಂದೆ.
ಪಟ್ಟೆನೆ ಒಡಗಿ ಗಡಿಗೆ ತಂಬ, ನಾ ಮುಂದೆ ಹೋಗ್ತೀನಿ.
ಜಾನು, ನೀ ಹಾಲ್ ಕೊಡ್ಲಿಲ್ಲ ಅಂದ್ರೆ ನಮ್ಮವ್ವ ನಂಗೆ ಚಾ ಮಾಡಿ ಕೊಡಂಗಿಲ್ಲ, ನೀ ಪಟ್ಟನ ಬಂದಿಲ್ಲ ಹಾಲ್ ಕೊಡಲ್ಲ.
ಹಾಲೆಲ್ಲ ಹಾಕ್ಲಿಲ್ಲ, ಉಡಿ ಒಡ್ಡು ಉಡಿಗೆ ಹಾಕ್ತೀನಿ.
ಹಾ, ನಿಂಗೇನು ಅಭ್ಯಂತರ ಇಲ್ಲ ಅಂದ್ರ ನಮ್ಮ ಮನಿ ಮಟ್ಟ ಬಂದ್ ಹಾಲ್ ಕೊಡು, ನಿಮ್ಮ ಅತ್ತಿ ನೋಡುವಂತ.
ಹಾ ಏನ?
ಅಲ್ಲ, ನಮ್ಮ ಅವ್ವನ್ ನೋಡುವಂತಿ ಅಂದೆ.
ಹೋಗ ಕೋಣದ್ ಮಾರಿಯೋನ.
ನಾ ಕೋಣದ ಮರಿಯವ, ನಾ ಕೋಣದ ಮರಿಯವ, ನೀ ಎಮ್ಮಿ ಮರಿಯಕಿ, ನಿನ್ ಕೋಣ ಊಣ ನನ್ ಎಮ್ಮೆಯು ನೀ.
ಇನ್ನೊಂದ್ಸಲ ಹಾಡು ಹೇಳಿದ್ರೆ ನಾಲ್ಗೆ ಕಿತ್ ನಾಯಿಗೆ ಹಾಕ್ತೀನಿ.
ನಿಮ್ಮಪ್ಪ ನಾಲ್ಗಿನ ತಿಂತಾನ?
ಏನಂದೆ? ನಮ್ಮಪ್ಪಂಗ್ ನಾಯಿ ಅಂತಿ?
ಇವಳು ಉಳಿಕಿ ಗಿಡ್ಡವ.
ನೋಡಕ್ ಹನ್ನೊಂದ್ ನಂಬರ್ ಚುಟ್ಟಾಗಿದ್ದಾನೆ, ನಮ್ಮಪ್ಪಂಗೆ ನಾಯಿ ಅಂತ ಬಾತುಕೋಳಿ ಮುಕ್ತಾವ.
ಹೇ ಸ್ಯಾಂಡಿ, ರೋಬೋಟ್ ಪಿಕ್ಚರ್ ನೋಡಿನ?
ನೋಡೇನಿ.
ಏನಂತಾತು?
ಅರ್ಥ ಆಗೋದ್ ಏನೈತಿ, ಈ ಹುಡುಗಿಯರ ಮಷೀನ್ಗಳು ತಲೆನೂ ಕೆಡಿಸ್ತಾರ. ನಿಜ ಐತಿಲ್ಲ, ಕಮೆಂಟ್ ಮಾಡ್ರಿ.
ಹುಡುಗಿಯಾಗಿ ನಾನು ಒಂದ್ ಮಾತ್ ಕೇಳ್ತೀನಿ, ನನ್ನೇನ್ರ ಇಷ್ಟ ಪಡಾಕತ್ತೀರ?
ನಂಗಷ್ಟು ಟೇಸ್ಟ್ ಇಲ್ಲನ್ರಿ.
ಹ್ಮ್
ಮಕ ಕನ್ನಡ ನೋಡ್ಕಿನ್ ನಿನ್ನಿಂದ ಕಣ್ಣಿ ಮುಂದ್ ಹೋಗಿ ನಿಂತೆ ಅಂದ್ರೆ ಕನ್ನಡಿ ಸಹಿತ ಥೂ ಅಂತ ಕ್ಯಾಕರ್ ಸುಗಿತೈತಿ. ಹಂಗದಿದಿ ಹೋಗಿ ಹೋಗಿ ನಾ ನಿಲ್ಲೋ ಮಾಡ್ಬೇಕ, ನಾಚಿಕೆ ಆಗ್ಬೇಕು ನಿನ್ಗ. ನನ್ನಂತ ಸುಂದರಾಂಗ ಹುಡುಗ ಏನ್ರ ಈ ಕಡೆ ಬಂದೆ ಬರೇ ಕಾಲ ಹಾಕ ನಿಂತಿರ್ತೀರಿ. ನಾ ಏನ್ ನಿಲ್ಲ, ನಾ ಏನ ನಮ್ ಹೋರಿ ನಿಮ್ ಮನ್ಯಾಗ ಬಂದತಿ ಅಂತ ದಿನಾ ನೋಡಕ್ ಬಂದೆ ಅಂದ್ರೆ ಈಕೇನ್ ತಿಳ್ಕೊಂಡವ, ನನ್ನ ನೋಡಕ್ ಬಂದಾಳಿಕೆ ಏನ್ ದೊಡ್ಡ ಸುಂದ್ರಿಕೆ.
ಏ
ಇವಾಗ ಹಾವೇರಿ ನಿಂತ ಕ್ಯೂ ಹಚ್ಚವು ಹೋರಿ ಹಬ್ಬಕ್ಕೆ ಹೋದೆ ಅಂದ್ರೆ ಎಲ್ಲ ನನ್ ಮಿಕ್ಕಿ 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 ನೋಡ್ತಾರ ಅಂತವ್ ನಾನು ಬಂದಾಳಿಕೆ ಸುಂದ್ರಿ.
ಏ ನಿನ್ ಬಾಳತ.
ಮುಚ್ಚ ಮುಚ್ಚ ಸಾಕ ನೋಡ್ರ ಈಗ ಹಾಳಾಗುದ್ರಿ. ನಾನು ನಿಮ್ ಮನಿಗ್ ಹೋರಿ ನೋಡಕ್ ಬಂದನಿ, ನಿನ್ನಲ್ಲ. ಅರ್ಥ ಆತ?
ಹಾ, ಇವೇನ್ ತ್ರಿಪುರ ಸುಂದ್ರ, ಇವನ್ ಮುಂದ್ ಕ್ಯೂ ಹಚ್ತಾರಂತ ಹುಡುಗ. ಹೋಗೋಗ. ಹುಡುಗಿ
ನೋಡಾ, ನೀ ನನ್ ತಲಿ ತಿನ್ನಕ್ ಹೋಗ್ಬೇಡ. ನಿನ್ ಅಂದ್ರ ನನಗ ಹಂಗ ಮೈಯೆಲ್ಲ ಅಲರ್ಜಿ, ನಿಂಗ್ ನೋಡಿದ್ರ ನನಗ್ ಉರಿತೈತಿ.
ಆತ್ ತಗೋ, ನನ್ನ ಇಷ್ಟಪಡಲ್ಲ ಹೋದಲ್ಲ, ಹೊಕ್ಕಿ ಹೋದಲ್ಲ, ಹೋಗ್ ಹೋಗ್ ಗೊತ್ತೈತ್ ಹೋಗ್ ನನಗೆ.
ಆತ್ ತಗೋ, ಹೊಕ್ಕೆ ನಡಿ.
ಆ ತಗರ್ ಬಾ ಹೋಗ, ಗೊತ್ತೈತ್ ನನಗ.
ಏನ್ ಗೊತ್ತೈತಿ?
ಹಾ ಗೊತ್ತೈತ್ ಹೋಗ.
ಅದ ಏನ್ ಗೊತ್ತೈತಿ?
ಹಾ ನಂಗೆ ಗೊತ್ತೈತ್, ನಾ ಹೊಳಂಗಿಲ್ಲ ತಗೋ.
ಗೊತ್ತೈತಿ ಹೌದಿಲ್ಲ? ಅಲ್ಲೇ ಮಡಚಿ ಬಾಯಾಗಿಡ್ಕ.
ಸ್ಯಾಂಡಿ,
ಏ ನನ್ ಡಿಸ್ಟರ್ಬ್ ಮಾಡಕ್ ಹೋಗ್ಬೇಡ.
ನೀ ನನ್ ಹಿಂಗ ಅವಾಯ್ಡ್ ಮಾಡ್ಕೋತೀರ, ಒಂದಲ್ಲ ಒಂದಿನ ಸತ್ತ ಹೋಕ್ಕೇನ್ ನಾನು.
ಯಾವಾಗ ನೋಡಿದ್ರೆ ಸಹಾಯ ಮಾತಾನ, ಬಾಯಾಗ ಒಂದ್ಸಲ ಒಳ್ಳೆ ಮಾತು ಬರಂಗಿಲ್ಲ. ಯಾವಾಗ ನೋಡಿದ್ರೆ ಸಾಯ್ತೀನಿ ಸಾಯ್ತೀನಿ ಬರೇ ಹೇಳ್ತಾಳ ಅಷ್ಟ, ಸಾಯಂಗಿಲ್ಲ.
ಗಡಿಬಿಡಿ ಮಾಡಬ್ಯಾಡ ಗಂಗವ್ವ, ನಿನ್ನ ಗಡಿಗೆ ಒಡದೆ.
ಈಗ ಮುಂದೇನು?
ಮುಂದ ನೀವು ಹ್ಞೂ ಅಂದ್ರ ಮಾರ್ನಿಂಗ್ ಫಸ್ಟ್ ಟಿಕೆಟ್ ಬುಕ್ ಮಾಡ್ತೀನಿ. ಖಾಲಿ hall, corner seat, one by two drinks ಕುಡ್ಕೋ ಅಂತ. ನೀ ಮೂವಿ ನೋಡು, ನಾನು ನಿನ್ ನೋಡ್ತೀನಿ.
ಇಂಥದಕ್ಕೇನ್ ಕಮ್ಮಿ ಇಲ್ಲ ಕ್ವಾಣ.
ನೀನೇ ನನ್ನ ಪ್ರಾಣ.
ಥೂ ಧನ.
ನಿನಗಾಗಿಯೇ ಈ ನನ್ನ ತನು ಮನ.
ಕತ್ತಿ.
ನಿಮ್ಮವ್ವನ ನತ್ತಿ.
ನಾಯಿ.
ಆಗು ನನ್ನ ಮಕ್ಕಳ ತಾಯಿ.
ಹೋಗೋ ಕಾಮಿ.
ನಿಂತ್ಕೊಳ್ಳೆ ಭೂಮಿ.
ಈಗ ಮುಂದೆ.